ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರಾಜ್ ಮಾತಾಡ್ತಿದ್ದೀನಿ. ನೀವು ನೋಡ್ತಿದ್ದೀರಾ ನನ್ನ ಚಾನಲ್ Nan Kathe Nim Jothe. ಇವತ್ತು ರಾಯಲ್ ಎನ್ಫೀಲ್ಡ್ ಅವರ ಒಂದು ಹೊಸ 450 cc ಬೈಕ್ನ ರಿವ್ಯೂ ಮಾಡ್ತಾ ಇದ್ದೀನಿ. ಅದೇ ರಾಯಲ್ ಎನ್ಫೀಲ್ಡ್ ಗೊರಿಲ್ಲಾ ಬೈಕ್ ಅಂತ. ಈ ಬೈಕ್ನ ಪೂರ್ತಿ ಡೀಟೇಲ್ಸ್ ಈ ವಿಡಿಯೋಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಮತ್ತು ನೀವು ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ರಾಯಲ್ ಎನ್ಫೀಲ್ಡ್ ಅವರು ಈ ಬೈಕ್ ಮಾಡಬೇಕಾದ್ರೆ ಒಂದು ಡಿಫ್ರೆಂಟ್ ಮೈಂಡ್ ಸೆಟ್ಟಲ್ಲೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ನೀವು ಇದು ಕಂಪೇರ್ ಮಾಡಿದ್ರೆ Hunter, it looks bigger and feels bigger ಅಂತಲೇ ಹೇಳ್ಬೋದು. ಯಾಕಂದರೆ the quality of this bike is improved a lot in terms of refinement ಆಗಿರ್ಬೋದು, in terms of plastic quality ಆಗಿರ್ಬೋದು. ಒಂದು ಲೆವೆಲ್ ಮುಂದೆ ಹೋಗಿದ್ದಾರೆ ಅಂದರೆ ತಪ್ಪಾಗಲ್ಲ. ಓವರ್ ಆಲ್ ಲುಕ್ಸ್ ನನಗಂತೂ ಪರ್ಸ್ನಲಿ ಇಷ್ಟ ಆಯಿತು. ಇವಾಗ ನಾವು ಹೆಡ್ಲೈಟ್ ಬಗ್ಗೆ ಮಾತಾಡೋದಾದರೆ ಫ್ರಂಟ್ ಹೆಡ್ಲೈಟ್ ಬಂದ್ಬಿಟ್ಟು ಫುಲ್ LED ಅಂತಲೇ ಹೇಳ್ಬೋದು ವಿತ್ ರಾಯಲ್ ಲೋಗೋ. ಆಮೇಲೆ ನಿಮಗೆ ಲೆಫ್ಟ್ ಆ್ಯಂಡ್ ರೈಟ್ ಇಂಡಿಕೇಟರ್ಸ್ ಬರುತ್ತೆ. ಮತ್ತು ಫ್ರಂಟ್ ಸಸ್ಪೆನ್ಷನ್ ಬಗ್ಗೆ ಮಾತಾಡೋದಾದರೆ 433 mm telescopic suspension ಬರುತ್ತೆ. ಆಮೇಲೆ ಫಸ್ಟ್ ಟೈಮು ಟೈರ್ ಬಂದ್ಬಿಟ್ಟು ಇಲ್ಲಿ 120 ಸೆಕ್ಷನ್ ಟೈರ್ಸ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ 310 mm ಡಿಸ್ಕ್ ಬರುತ್ತೆ ಫ್ರಂಟಲ್ಲಿ. ನಿಮಗೆ ಲೆಫ್ಟ್ ಸೈಡ್ ಇಲ್ಲಿ high beam low beam switch ಇದೆ. ಅದಕ್ಕೆ ಕೆಳಗಡೆ ನಿಮಗೆ ಇಂಡಿಕೇಟರ್ ಸ್ವಿಚ್ ಇದೆ, ಲೆಫ್ಟ್ ಆ್ಯಂಡ್ ರೈಟ್ ಇಂಡಿಕೇಟರ್. ಅದಕ್ಕೆ ಕೆಳಗಡೆ ನಿಮಗೆ ಹಾರ್ನ್ ಸ್ವಿಚ್ ಇದೆ. ಆಮೇಲೆ ಒಂದು ಲಾಸ್ಟ್ ಬಟನ್ ಇದೆ, ಅದು ನೀವು ಡಿಜಿಟಲ್ ಮೀಟರ್ ಕಂಟ್ರೋಲ್ ಮಾಡ್ಕೋಬೋದು. ನನಗೆ I am not sure whether you guys are able to see it. ಬೈಕಿ pattern previous models ಥರನೇ ಇದೆ ಅಂತ ನನ್ನ ಅನಿಸಿಕೆ, ಅಲ್ಲೇನು ಅಷ್ಟೇನು ಚೇಂಜ್ ಇಲ್ಲ.
ರೈಟ್ ಸೈಡಲ್ಲಿ ನಿಮಗೆ ಇಗ್ನಿಷನ್ ಆನ್ ಆಫ್ ಬಟನ್ ಇದೆ. ಅದು ಹಿಂದೆ ಬ್ಯಾಕ್ ಸೈಡ್ ಬಂದ್ಬಿಟ್ಟು ನಿಮಗೆ ಹಜಾರ್ಡ್ ಲೈಟ್ ಇದೆ. ಆಮೇಲೆ ಮುಂದೆ ಬಂದ್ಬಿಟ್ಟು ಮ್ಯಾನ್ಯುಯಲ್ ಸ್ವಿಚ್ ಇದೆ ಓವರ್ ರೈಡ್ ಮಾಡೋಕ್ಕೆ ಡಿಜಿಟಲ್ ಮೀಟರ್ನ. ಆಮೇಲೆ accelerator, brake, mirror quality overall ಚೆನ್ನಾಗಿದೆ. ಇಲ್ಲಿ ಬಂದ್ಬಿಟ್ಟು 11 ಲೀಟ್ರ್ ಫ್ಯೂಲ್ ಟ್ಯಾಂಕ್ ಕೊಟ್ಟಿದ್ದಾರೆ. ಅದೊಂದು ಬಿಗ್ ಡಿಸಪಾಯಿಂಟ್ಮೆಂಟ್ ಅಂತಲೇ ಹೇಳ್ಬೋದು. ಓವರ್ ಆಲ್ ಸೀಟ್ ಬಂದ್ಬಿಟ್ಟು ಕುಷನ್ ಫ್ಯಾಬ್ರಿಕ್ ಬಂದ್ಬಿಟ್ಟು ಚೆನ್ನಾಗಿದೆ ಕ್ವಾಲಿಟಿ. I think ಡ್ರೈವರ್ಗೆ ಜಾಸ್ತಿ ಕಂಫರ್ಟ್ ಇದೆ ಕಂಪೇರ್ಡ್ ಟು ಪಿಲಿಯನ್ ಡ್ರೈವರ್. ಇಲ್ಲಿ ಒಂದು ಹೊಸ ಡಿಸೈನ್ ಸ್ಟಿಕ್ಕರ್ 450 cc ಅಂತ ನೋಡ್ಬೋದು ರಾಯಲ್ ಎನ್ಫೀಲ್ಡ್ ಕಡೆಯಿಂದ. ಆಮೇಲೆ ಇಂಜಿನ್ ಬಗ್ಗೆ ಮಾತಾಡೋದಾದರೆ ನಿಮಗೆ ಇಲ್ಲಿ 452 cc liquid cooled engine ಬರುತ್ತೆ which generate 40 PS power and 40 newton meters of torque. Overall material use ಮಾಡಿರೋದು ಸಾಲಿಡ್ ಅಂತಲೇ ಹೇಳ್ಬೋದು. ಆಮೇಲೆ ಚಾಸಿಸ್ಸು, ಓವರ್ ಆಲ್ ಚಾಸಿಸ್ ಸ್ಟ್ರಕ್ಚರ್ ಎಲ್ಲ ನನಗೆ ಇಷ್ಟ ಆಯಿತು ಪರ್ಸ್ನಲಿ. ಒಂದು ಲೆವೆಲ್ ಮುಂದೆ ತೊಗೊಂಡು ಹೋಗಿದ್ದಾರೆ ಅಂತಲೇ ಹೇಳ್ಬೋದು ರಾಯಲ್ ಎನ್ಫೀಲ್ಡ್ ಅವರು. ಇಲ್ಲಿ ಬ್ಯಾಕ್ ಸೈಡ್ ನಿಮಗೆ LED indicators ಇದೆ. ಆಮೇಲೆ ರೇರ್ ಟೈರ್ ಇದೆ, which is around 160/60 wide profile tyres. Rear disc ಬಂದ್ಬಿಟ್ಟು ನಿಮಗೆ 210 mm ಮತ್ತು ಇಲ್ಲಿ ಮೋನೋ ಸಸ್ಪೆನ್ಷನ್ ಯೂಸ್ ಮಾಡಲಾಗಿದೆ. ಮತ್ತು ಬ್ಯಾಕ್ ಸೈಡ್ ಇಂಡಿಕೇಟರ್ಸ್ ಬಂದ್ಬಿಟ್ಟು LED. Over all ಈ ಬೈಕ್ ಲುಕ್ಸ್ ನನಗೆ ಪರ್ಸ್ನಲಿ ಇಷ್ಟ ಆಯಿತು. ಸೀಟ್ ಕೆಳಗಡೆ ನಿಮಗೆ ABS ಮತ್ತು ಟೂಲ್ ಕಿಟ್ಟು, ಒಂದು ಮೆಡಿಕಲ್ ಕಿಟ್ ಕೊಡ್ತಾರೆ. ಬನ್ನಿ ಬೈಕ್ ಸ್ಟಾರ್ಟ್ ಮಾಡಿ ಬೈಕ್ ಸೌಂಡ್ ಹೆಂಗಿದೆ, ಎಕ್ಸಾಸ್ಟ್ ಸೌಂಡ್ ಹೆಂಗಿದೆ ಅಂತ ಕೇಳ್ಬಿಟ್ಟು ನಾವು ರೈಡ್ಗೆ ಹೋಗೋಣ. ಬೈಕ್ ಓಡ್ಸೋಕ್ಕೆ ಶುರು ಮಾಡಿದ ತಕ್ಷಣ ನನಗೆ ಅನ್ಸಿದ ಫೀಲಿಂಗು, ಯಾಕಪ್ಪ ಇನಿಷಿಯಲ್ ಪಿಕಪ್ ಒಂದು ಸ್ವಲ್ಪ ಕಮ್ಮಿ ಇದೆ ಅನಿಸ್ತು. ಯಾಕಂದರೆ ನಾನು ನನ್ನ ಫ್ರೆಂಡ್ ಕೂತಿದ್ದೋ ಬೈಕಲ್ಲಿ. ಹೋಗ್ತಾ ಹೋಗ್ತಾ ನೀವು ಥ್ರಾಟಲ್ ಕೊಟ್ಟಂಗೆ ಪವರ್ ಡೆಲಿವರಿ ಹೇಳಲೇಬೇಡಿ, ಆ ಥರ ಪವರ್ ಡೆಲಿವರಿ ಇದರಲ್ಲಿದೆ. ಮಿಡ್ ರೇಂಜಿಗೆ ನೀವು ಹೋದ್ಮೇಲೆ ಫುಲ್ ಪವರು, ಟಾರ್ಕು, ನಿಮಗೆ ಪವರ್ ಡೆಲಿವರಿ ಅಂತೂ ಸಖತ್ತಾಗಿದೆ ರೀ. ಓಕೆ, ಇನಿಷಿಯಲ್ ಪಿಕಪ್ ಒಂದು ಸ್ವಲ್ಪ ಇನ್ನೂ ಚೆನ್ನಾಗಿರ್ಬೋದಾಗಿತ್ತು ಅಂತ ನನ್ನ ಫೀಲಿಂಗು. ಓವರ್ ಆಲ್ ನೀವು ಓಡಿಸ್ತಾ ಓಡಿಸ್ತಾ ಅರೌಂಡ್ 2000 RPM ಮೇಲೆ ಹೋಗಿದ್ಮೇಲೆ ನಿಮಗೆಲ್ಲೂ ಪವರ್ ಡೆಲಿವರಿ ಕಮ್ಮಿ ಅಂತ ಅನ್ಸಲ್ಲ. ಪವರ್ ಡೆಲಿವರಿ ಚೆನ್ನಾಗಿದೆ. Okay, overall power delivery is exceptionally good. ಆಮೇಲೆ ಇನಿಷಿಯಲ್ ಪಿಕಪ್ ಇನ್ನೊಂದು ಚೂರು ಚೆನ್ನಾಗಿದ್ದರೆ ಇಷ್ಟ ಆಗೋದೇನೋ ಅಂತ ನನ್ನ ಅನಿಸಿಕೆ. ಓವರ್ ಆಲ್ ರಿಫೈನ್ಮೆಂಟ್ ಲೆವೆಲ್ ಬಗ್ಗೆ ಮಾತಾಡೋದಾದರೆ ವೈಬ್ರೇಷನ್ಸ್ ಇದೆ. ರಾಯಲ್ ಎನ್ಫೀಲ್ಡ್ ಗಾಡಿಗಳಲ್ಲಿ ನಾರ್ಮಲಿ ವೈಬ್ರೇಷನ್ಸ್ ನಾವು ನೋಡಿದ್ದೀವಿ, ಇದರಲ್ಲೂ ಇದೆ. ಓಕೆ, ಪರವಾಗಿಲ್ಲ. ಸೊ ಕ್ಲಚ್ಚು ತುಂಬ ಚೆನ್ನಾಗಿದೆ. ಗೇರ್ ಬಾಕ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಯಾಕಂದರೆ ಲೈಟ್ ವೆಯ್ಟ್ ಇದೆ, ನಿಮಗೆ ಶಿಫ್ಟ್ ಮಾಡೋಕ್ಕೂ ಈಸಿ ಆಗುತ್ತೆ. ಆಮೇಲೆ ಓವರ್ ಆಲ್ ಸಸ್ಪೆನ್ಷನ್ಸ್ ಬಗ್ಗೆ ಮಾತಾಡೋದಾದರೆ ನನಗೇನು ಅನಿಸಿದ್ದು ಅಂದರೆ ಸಸ್ಪೆನ್ಷನ್ ಒಂದು ಸ್ವಲ್ಪ ಸ್ಟಿಫರ್ ಸೈಡ್ ಇದೆ. ಯಾಕಂದರೆ ಚಿಕ್ಕ ಚಿಕ್ಕ ಪ್ಯಾತ್ ಹೋಲು ನೀವು ಬ್ಯಾಂಗ್ಳೂರು ರೋಡ್ಸ್ ನೋಡೇ ಇರ್ತೀರ, ಅದ್ರ ಬಗ್ಗೆ ಕಮೆಂಟ್ಸೇ ಬೇಡ. ಸೊ ಬ್ಯಾಂಗ್ಳೂರಲ್ಲಿ ನೀವು ಓಡಿಸ್ಬೇಕಾದ್ರೆ ನಿಮಗೆ ಓವರ್ ಆಲ್ ಬಂಪಿ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸ್ಟಿಫರ್ ಸೈಡ್ ಇದೆ ಸಸ್ಪೆನ್ಷನ್ಸ್. ಟೈರ್ಸು ಬೇರೆ ಬೈಕ್ಸ್ ಕಂಪೇರ್ ಮಾಡಿದ್ರೆ ಫ್ರಂಟ್ ಟೈರ್ ತುಂಬ ದೊಡ್ಡದಾಗೇ ಇದೆ. ಆಮೇಲೆ ಓವರ್ ಆಲ್ ಗ್ರಿಪ್ ಓಕೆ ಅಂತಲೇ ಹೇಳ್ಬೋದು. ಸೊ ಮೈಲೇಜ್ ಬಗ್ಗೆ ಮಾತಾಡೋದಾದರೆ ಸಿಟೀಲಿ ನಿಮಗೆ on an average 20 to 28 mileage ಕೊಡ್ಬೋದು in real time scenario, Bangalore traffic consider ಮಾಡಿದ್ರೆ. ಸೊ ಈ ಬೈಕ್ ಬಂದ್ಬಿಟ್ಟು ನಿಮಗೆ ಓವರ್ ಆಲ್ 3 ಮೋಡ್ಸಲ್ಲಿ ಅವೈಲೇಬಲ್ ಇದೆ. ಇದು ಬಂದ್ಬಿಟ್ಟು ಅನಲಾಗು, ಡ್ಯಾಶ್ ಅಂತ, ಫ್ಲ್ಯಾಶ್ ಅಂತ ಬರುತ್ತೆ. So starting price of the analog base model ಬಂದ್ಬಿಟ್ಟು 2.39 lakhs ಆಯಿತಾ. ಅದು ಬಂದ್ಬಿಟ್ಟು ಅನಲಾಗು. ಸೊ ಇದು up to 2.54 flash model ಗಂಟ ಹೋಗುತ್ತೆ. ಸೊ ಆಮೇಲೆ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಟೋಟಲ್ 5 ಕಲರ್ಸ್ ಇದೆ. ಓಕೆ, ಸೊ ಈ ಓವರ್ ಆಲ್ ರಾಯಲ್ ಎನ್ಫೀಲ್ಡ್ ಅವರು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಓವರ್ ಆಲ್ ಕಂಪ್ಲೀಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದರ ಡಿಸೈನ್ ಚೆನ್ನಾಗಿದೆ, ಇದು ಪವರ್ ಡೆಲಿವರಿ ಚೆನ್ನಾಗಿದೆ, ಬೋತ್ ಸೈಡ್ಸ್ ABS use ಮಾಡಿದ್ದಾರೆ. ಆಮೇಲೆ ನಿಮಗೆ USB charger ಇದೆ. ಓವರ್ ಆಲ್ ನಿಮ್ಗೆ ಒಳ್ಳೊಳ್ಳೆ ಫೀಚರ್ಸ್ ಇದೆಲ್ಲ ಆ್ಯಡ್ ಆಗಿದೆ. ನಾನು ಹೇಳ್ದಂಗೆ ನಿಮಗೆ ನೀವು ಹೋಗಿ ಶೋರೂಮ್ಗೆ ಟೆಸ್ಟ್ ಡ್ರೈವ್ ತೊಗೊಳ್ಳಿ, ನಿಮ್ಮ ಫೇವ್ರೆಟ್ ಮಾಡೆಲ್ ಯಾವ್ದಂತ ನನಗೆ ತಿಳಿಸಿ. Thanks for watching guys. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಮುಂದೆ ಸಿಗೋಣ ಒಂದು ಹೊಸ ವೀಡಿಯೋ ಜೊತೆ, ಒಂದು ಹೊಸ ಬೈಕ್ ರಿವ್ಯೂ ಜೊತೆ. ಅಲ್ಗಂಟ thank you for watching. Bye.